ಹಾಯ್, ಹಲೋ, ನಮಸ್ತೆ. Welcome to my channel MPS Creations vlog. ಇವತ್ತಿನ ವಿಡಿಯೋದಲ್ಲಿ ಹಸಿ ಗೋಡಂಬಿ ಮತ್ತು ಎಗ್ ಹಾಕಿ ಮಸಾಲೆ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಮಾಡುವಂಥ ತುಂಬ ರುಚಿಯಾಗಿರುತ್ತೆ ಈ ಸಾಂಬಾರು. ಮುದ್ದೆಗೆ, ಅನ್ನಕ್ಕೆ ಇದು ಕಾಂಬಿನೇಷನ್ ಆಗಿ ಎಗ್ಗು ಮತ್ತು ಆಲೂಗಡ್ಡೆ ಹಾಕಿ ಮಾಡುವಂಥ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಇಷ್ಟಪಟ್ಟು ತಿಂತೀರಾ. ಈಗ ಬನ್ನಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ಫ್ರೆಶ್ ಹಸಿದು ಗೋಡಂಬಿ. ಇದು ನೋಡಿ, ಈ ಥರ ಕಟ್ ಮಾಡ್ಕೋಬೇಕು ಎರಡು ಭಾಗ ಥರ ಮಾಡಿ. ಅದರಲ್ಲೂ ಇನ್ನೂ ಒಂದು ಲೇಯರ್ ಇರುತ್ತೆ, ಅದನ್ನು ಈ ಥರ ತೆಗಿಬೇಕು. ನೋಡಿ, ಈ ಥರ ನೀಟಾಗಿ ಒಂದು ಚಾಕು ತಗೊಂಡು ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ನಾನು ಅದೆಲ್ಲ ಕ್ಲೀನ್ ಮಾಡಿಕೊಂಡು ಇಷ್ಟಾಗಿದ್ದಾವೆ. ನೋಡಿ, ಇದು 3 ಸರಿ ವಾಶ್ ಮಾಡ್ಕೋಬೇಕು ನೀಟಾಗಿ. ಅದು ಇಲ್ಲಾಂದರೆ ಬ್ಲ್ಯಾಕ್ ಥರ ಆಗೋಗುತ್ತೆ. ಆದಷ್ಟು ನೀರಲ್ಲೇ ಇರಬೇಕು. ನೋಡಿ, ಇದು ನಾನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. 3 ಆಲೂಗಡ್ಡೆ, 3 ಮೊಟ್ಟೆ ತೊಗೊಂಡಿದ್ದೀನಿ, ಸಾಕು ಅದಕ್ಕೆ. ಇವಾಗ ಮಸಾಲೆ ನೋಡೋಣ. ನೋಡಿ, ಇದು ಒಂದು ಗಡ್ಡೆ ಆಗುವಷ್ಟು ನಾನು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ಮತ್ತು ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಒಂದು ಈರುಳ್ಳಿ ತೊಗೊಳ್ಳಿ. ಇದು ನನ್ನ ನಾಟಿ ಈರುಳ್ಳಿ, ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಮಾಡುವಂಥ ಸಾಂಬಾರು. ಮತ್ತು ಒಂದು 8 ಲವಂಗನ ತೊಗೊಂಡಿದ್ದೀನಿ, 1 ಇಂಚು ಚಕ್ಕೆನ ತೊಗೊಂಡಿದ್ದೀನಿ, 1 ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ, ಒಂದು 4 ಬೆರಳಷ್ಟು ಕೊಬ್ಬರಿನ ತೊಗೊಳ್ಳಿ. ನೋಡಿ, ಇಷ್ಟೇ ಸಾಕು, ಸಿಂಪಲಾಗಿ. ತುಂಬ ಜಾಸ್ತಿನೇ ಹಾಕಿದ್ರೂ ಚೆನ್ನಾಗಿರಲ್ಲ. ಜಾಸ್ತಿ ಹಾಕಿದ್ರೆ ಒಂಥರ ಸ್ವೀಟ್ ಸ್ವೀಟಾಗಿ ಹೋಗುತ್ತೆ, ಸಪ್ಪೆ ಥರ ಬಂದ್ಬಿಡುತ್ತೆ. ಕೊಬ್ಬರಿ ಆದಷ್ಟು ಚಿಕ್ಕದಾಗೆ ಹಾಕ್ಕೊಳ್ಳಿ. ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಇಷ್ಟೇ ಮಸಾಲೆ. ಮತ್ತು ಪುಡಿ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಇದು ಧನಿಯಾ ಪುಡಿ ಒಂದು 2.5 ಸ್ಪೂನಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನದ ಪುಡಿ ತೊಗೊಂಡಿದ್ದೀನಿ, 1 ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ, ಸಾಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ತಿನ್ನೋರಾದರೆ ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಳ್ಳಿ. ಈಗ ನೋಡಿ, ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಇವಾಗ ನಾವೇನು ತೋರಿಸೋದಲ್ಲ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊಬ್ಬರಿ, ಕೊತ್ತಂಬರಿ, ಮಸಾಲೆ ಎಲ್ಲನೂ ಹಾಕ್ಕೊಳ್ಳಿ. ನಾವು ಇವಾಗ ಏನು ತೋರಿಸಿದ್ನೋ ಎಲ್ಲನೂ ಹಾಕ್ಕೊಂಡು ಈ ಥರ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಗ್ರೈಂಡ್ ಮಾಡಿಕೊಂಡು ಬನ್ನಿ. ಫುಲ್ ಪೇಸ್ಟ್ ಥರ ಆಗಿರಬೇಕು. ಈಗ ನೋಡಿ ಯಾವ ರೀತಿ ಮಾಡೋದು ಅಂತ. ನೋಡಿ, ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಕುಕ್ಕರ್ನ ಇಟ್ಕೊಂಡು ಒಂದು 5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. 1 ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು ಅದು ಚಿಟ್ಪಟ ಆದ ನಂತರ ನಾವು ಈರುಳ್ಳಿ, ಕರಿಬೇವು ಹಾಕಿಬಿಟ್ಟು ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ನಾವೇನು ಇವಾಗ ರುಬ್ಬಿಟ್ಕೊಂಬಂದಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀರು ಹಾಕ್ಕೋಬೇಕು. ತುಂಬ ಸ್ವಲ್ಪ ತೆಳುವಾಗೆ ಇಟ್ಕೊಳ್ಳಿ ನೀರು. ಈಗ ಸ್ವಲ್ಪ 1 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ನೋಡಿ, ಇಷ್ಟು ತೆಳುವಾಗಿರಬೇಕು. ನಾವು ಇವಾಗೇನು ಹಸಿದೆ ಅಲ್ವಾ ಹಾಕೋದು ಆಲೂಗಡ್ಡೆ, ಅದೆಲ್ಲ ಫುಲ್ಲು ಬಾಯ್ಲ್ ಆಗಬೇಕು. ಅದಕ್ಕೆ ಸ್ವಲ್ಪ ತೆಳುವಾಗಿ ಇಟ್ಕೊಳ್ಳಿ. ಇವಾಗ ನೋಡಿ, ಈ ಥರ ಸಿಪ್ಪೆನೆಲ್ಲ ತೆಗೆದು ಸ್ಲೈಸಿಯಾಗಿ ಕಟ್ ಮಾಡಿಕೊಂಡು ಇವಾಗ ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ಇದು ಫುಲ್ಲು ಬಾಯ್ಲ್ ಆದಮೇಲೆ ಮತ್ತೆ ಎಗ್ಗನ್ನು ಹಾಕ್ಕೋಬೇಕು. ನೋಡಿ, ಇದು ಮತ್ತು ಕ್ಯಾಶ್ಯೂಸ್ನ ಈ ಥರ ಚೆನ್ನಾಗಿ ನೀರಲ್ಲೇ ಇಟ್ಟರೆ ಆದಷ್ಟು. ಇವಾಗ ಅದನ್ನು ಹಾಕ್ಕೊತಾ ಇದ್ದೀನಿ. ಇವೆಲ್ಲ ಫುಲ್ ಬಾಯ್ಲ್ ಆದ ನಂತರ ಮತ್ತೆ ಎಗ್ ಹಾಕಬೇಕು. ಎಗ್ಗನ್ನು ಬಾಯ್ಲ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ನೋಡಿ, ಫುಲ್ಲು ಈ ಥರ ಮಿಕ್ಸ್ ಮಾಡಬೇಕು. ಒಂದು 10 ನಿಮಿಷ ಕುದೀತಾನೇ ಇರಬೇಕು. ನೋಡಿ, ಇವಾಗ ಕುದೀತಾ ಇದೆ. ಒಂದು 10 ನಿಮಿಷ ಆಯಿತು. ಇವಾಗ ನೋಡಿ, ಸ್ವಲ್ಪ ಗಟ್ಟಿಯಾಗೆ ಇಟ್ಕೊಳ್ಳಿ, ಮುದ್ದೆಗೆ ಅನ್ನಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಿಂಪಲಾಗಿ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಈಗ ನೋಡಿ, ಬಾಯ್ಲ್ ಮಾಡಿಕೊಂಡು ಹಾಫ್ ಹಾಫ್ ಥರ ಕಟ್ ಮಾಡ್ಕೊಂಡಿದ್ದೀನಿ ಎಗ್ನ. ಇವಾಗೂ ಅದನ್ನು ಹಾಕ್ಕೊಂಡು ಈ ಥರ ಸುಮ್ಮನೆ ಒಂದು 2 ಮಿನಿಟ್ಸು ಕುದಿಸ್ಕೋಬೇಕು ಅಷ್ಟೇ. ಆರಾಮಾಗಿ ಒಂದು 15 ನಿಮಿಷದಲ್ಲಿ ರೆಡಿ ಆಗುತ್ತೆ ಈ ಸಾಂಬಾರು. ತುಂಬ ಟೇಸ್ಟ್ ಇರುತ್ತೆ. ಹಳ್ಳಿ ಕಡೆ ಗೊತ್ತಿರುತ್ತೆ ಇದು ಯಾವ ರೀತಿ ಇರುತ್ತೆ ಅಂತ. ಡ್ರೈದು ಮಾಡ್ತಾರೆ ಸಾಂಬಾರು, ಹಸಿದು ಮಾಡಿ ನೋಡಿ, ತುಂಬ ಟೇಸ್ಟ್ ಇರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಅಷ್ಟು ಖಾರ ಇರಲ್ಲ, ಅಷ್ಟು ಉಪ್ಪು ಇರಲ್ಲ, ಅಷ್ಟು ನೀಟಾಗಿ ಮಾಡ್ಕೋಬೋದು. ಈ ಮೆಥಡ್ನ ಯೂಸ್ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಮುದ್ದೆಗಂತೂ ಸಖತ್ತಾಗಿರುತ್ತೆ. ನೋಡಿ, ಸಾಂಬಾರು ರೆಡಿ ಆಯಿತು. ನೋಡಿ, ಈಗ ಬಿಸಿ ಬಿಸಿ ಮುದ್ದೆಗೆ ಹಾಕಿದರೆ ತುಂಬ ಟೇಸ್ಟಾಗಿತ್ತು. ಒಂದು ಸರಿ ಈ ರೆಸಿಪಿನ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you.